ಎಲ್ಲರಿಗೂ ನಮಸ್ಕಾರ. ಇದು ಪ್ರವಾಸಿ ಪ್ರಪಂಚದ Travel Bulletin. ನಾನು ನಿಸರ್ಗ. ಈಗ ಹೆಡ್ಲೈನ್ಸ್. basavanna ನವರ ಹೆಸರಿನಲ್ಲಿ ಬೃಹತ್ ಉದ್ಯಾನವನ ಸಚಿವ ಸಂಪುಟದಿಂದ ನಿರ್ಮಾಣ ಕಾರ್ಯಕ್ಕೆ ಅನುಮೋದನೆ. ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ನಲ್ಲಿ ಆನೆ ಕಾರಿಡಾರ್ ಹಾಳು, ಅಡೆತಡೆಗಳ ಕುರಿತು ಕೋರ್ಟ್ಗೆ ಶೀಘ್ರದಲ್ಲಿ ವರದಿ. buddha ನ ಅವಶೇಷಗಳ ವಸ್ತು ಪ್ರದರ್ಶನ ಪ್ರಧಾನಿ ಮೋದಿಯಿಂದ ಲೋಕಾರ್ಪಣೆ. ಕಣಿವೆ ನಾಡಿನ ಪ್ರವಾಸಿ ತಾಣದಲ್ಲಿ ತೀವ್ರ ಚಳಿ ಮುಂದುವರಿಕೆ. ಗುಲ್ಮಾರ್ಗ್ನಲ್ಲಿ ಮೈನಸ್ ಏಳು ಡಿಗ್ರಿ ಸೆಲ್ಸಿಯಸ್ಗೆ ಇಳಿದ ತಾಪಮಾನ. tirupati ಪ್ರಸಾದ ದಾಖಲೆಯ ಮಾರಾಟ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಶೇಕಡ ಹತ್ತರಷ್ಟು ಹೆಚ್ಚಿದ ಮಾರಾಟ. ನೈಟ್ ಟೂರಿಸಂಗೆ jodhpur ನಲ್ಲಿ ಉತ್ತೇಜನ, ಆರ್ಥಿಕತೆಗೆ ನೆರವಾಗುತ್ತಾ ಹೊಸ ಐಡಿಯಾ. ಲಾಲ್ಬಾಗ್ ಮತ್ತು ಕಬ್ಬನ್ ಪಾರ್ಕ್ ನಂತರ ಬೆಂಗಳೂರಿನ ಮೂರನೇ ದೊಡ್ಡ ಉದ್ಯಾನವನವಾಗಿ ವಿಶ್ವಗುರು basavanna ಜೀವ ವೈವಿಧ್ಯತಾ ಉದ್ಯಾನ ನಿರ್ಮಾಣಕ್ಕೆ ಸಚಿವ ಸಂಪುಟ ಸಭೆ ಅನುಮೋದನೆ ನೀಡಿದೆ. yalahanka ದ ಅರಣ್ಯ ಇಲಾಖೆಯ ಸುಪರ್ದಿಯ ಮಾದಪ್ಪನಹಳ್ಳಿಯಲ್ಲಿ ಒಟ್ಟು ನೂರ ಐವತ್ಮೂರು ಎಕರೆ ಪ್ರದೇಶದಲ್ಲಿ ಈ ಉದ್ಯಾನ ನಿರ್ಮಾಣವಾಗಲಿದ್ದು, ಅಭಿವೃದ್ಧಿ ಕಾರ್ಯಕ್ಕಾಗಿ ಒಟ್ಟು ಐವತ್ತು ಕೋಟಿ ರೂಪಾಯಿ ಮಂಜೂರು ಮಾಡಲಾಗಿದೆ. ಈ ಹಿಂದೆ ಅರಣ್ಯ ಇಲಾಖೆ ಈ ಜಾಗದಲ್ಲಿ ನೆಡುತೋಪು ಬೆಳೆಸಲು ಕರ್ನಾಟಕ ಅರಣ್ಯ ಅಭಿವೃದ್ಧಿ ನಿಗಮಕ್ಕೆ ನೀಡಿತ್ತು. ನಂತರ ಈ ಜಾಗವನ್ನ ಇಲಾಖೆಯಿಂದ ಮರಳಿ ಪಡೆದುಕೊಂಡಿದೆ. ಈಗ ಇಲ್ಲಿರುವ ನೀಲಗಿರಿ ಮರಗಳನ್ನ ಹಂತ ಹಂತವಾಗಿ ತೆಗೆದು ನಂದಿ, ಹೊನ್ನೆ, ಬಿಲ್ವ, ಮಹಾಬಿಲ್ವ ಸೇರಿ ನೂರಾರು ಪ್ರಭೇದದ ಸಸಿಗಳನ್ನ ನೆಟ್ಟು ಬೆಳೆಸಿ ಎಲ್ಲಾ ಮರಗಳ ಬಳಿ ಅವುಗಳ ವಿವರದ ಫಲಕಗಳನ್ನ ಹಾಕಲು ನಿರ್ಧರಿಸಲಾಗಿದೆ. ಇದೇ ಉದ್ಯಾನದಲ್ಲಿ ಔಷಧೀಯ ಸಸ್ಯವನ, ಪಕ್ಷಿ ಲೋಕ, ವೃಕ್ಷೋದ್ಯಾನ ಹಾಗೂ ಇಂಟರ್ಪ್ರಿಟೇಷನ್ ಸೆಂಟರ್ ನಿರ್ಮಾಣಕ್ಕೂ ಚಿಂತನೆಗಳು ನಡೆದಿವೆ ಎಂದು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಮಾಹಿತಿ ನೀಡಿದ್ದಾರೆ. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನ ವ್ಯಾಪ್ತಿಯ ಪರಿಸರ ಸೂಕ್ಷ್ಮ ವಲಯದಲ್ಲಿ ನಿರ್ಮಾಣವಾಗಿರುವ ಕೆಲ ಬಡಾವಣೆ, ರೆಸಾರ್ಟ್ ಚಟುವಟಿಕೆಗಳು ಆನೆ ಕಾರಿಡಾರ್ಗೆ ಅಡ್ಡಿಯಾಗುತ್ತಿರುವ ಕುರಿತು ಎರಡು ಸಾವಿರದ ಇಪ್ಪತ್ತೈದರ ಮೇ ತಿಂಗಳಿನಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ದಾವೆ ಹೂಡಲಾಗಿತ್ತು. ಇದರ ಸಂಬಂಧ ಮಾಹಿತಿ ಪಡೆದು ಸುಪ್ರೀಂ ಕೋರ್ಟ್ಗೆ ವರದಿ ಸಲ್ಲಿಸಲಾಗುವುದು ಎಂದು ಸಿಇಸಿ ಸದಸ್ಯ ಚಂದ್ರಪ್ರಕಾಶ್ ಗೋಯಲ್ ತಿಳಿಸಿದ್ದಾರೆ. ಈ ಕುರಿತು ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಬನ್ನೇರುಘಟ್ಟ ಭಾಗದ ಬನ್ನೇರುಘಟ್ಟದ ಸುತ್ತಮುತ್ತಲಿನ ಪ್ರದೇಶಕ್ಕೆ ತೆರಳಿ ಮಾಹಿತಿಯನ್ನ ಪಡೆದಿದ್ದಾರೆ. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಭಾಗದಲ್ಲಿರುವ ಆನೆಗಳ ಮೂರು ಕಾರಿಡಾರ್ ಹಾಳಾಗಿವೆ ಎಂದು ದಾವೆಯಲ್ಲಿ ಉಲ್ಲೇಖಿಸಲಾಗಿದೆ. ಇದರಿಂದ ವನ್ಯಜೀವಿ ಮಾನವ ಸಂಘರ್ಷ ಪ್ರಮಾಣ ಹೆಚ್ಚಳವಾಗಿರುವ ಮಾಹಿತಿಯನ್ನು ಪಡೆದು ಕರ್ನಾಟಕ ಗೃಹ ಮಂಡಳಿ ನಿರ್ಮಿಸ್ತಾ ಇರುವ ಬಡಾವಣೆ ಮತ್ತಿತರ ಚಟುವಟಿಕೆಗಳನ್ನು ಗಮನಿಸಲಾಗುವುದು. ಜನವರಿ ಏಳರಂದು ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆಗೆ ಬರುವುದರಿಂದ ಅದಕ್ಕಿಂತ ಮೊದಲು ವರದಿಯನ್ನು ಸಿಇಸಿ ಅಧ್ಯಕ್ಷರಿಗೆ ಸಲ್ಲಿಸುವೆ ಎಂದು ಸಿಇಸಿ ಸದಸ್ಯ ಚಂದ್ರಪ್ರಕಾಶ್ ಗೋಯಲ್ ತಿಳಿಸಿದ್ದಾರೆ.
ಭಗವಾನ್ ಗೌತಮ buddha ನ ಅವಶೇಷಗಳ ವಸ್ತು ಪ್ರದರ್ಶನಕ್ಕೆ ನಿನ್ನೆ ದೆಹಲಿಯಲ್ಲಿ ಚಾಲನೆ ನೀಡಲಾಗಿದೆ. ಪ್ರಧಾನಿ narendramodi ಅವರು ಗೌತಮ buddha ನ ಅವಶೇಷಗಳನ್ನು ಜನವರಿ ಮೂರರಂದು ಲೋಕಾರ್ಪಣೆ ಮಾಡಿದ್ದಾರೆ. The Light and Lotus Relics of the Aveshations on ಹೆಸರಿನ ಈ ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ದೆಹಲಿಯ ರಾಯ್ ಪಿತ್ರೋಡಾ ಕಲ್ಚರಲ್ ಕಾಂಪ್ಲೆಕ್ಸ್ನಲ್ಲಿ ನಡೆಯಿತು. ಗೌತಮ buddha ನ ಅಧಿಕೃತ ಅವಶೇಷಗಳು ಮತ್ತು buddha ಹಾಗೂ ಆತನ ಅನುಯಾಯಿಗಳು ಬಳಸ್ತಾ ಇದ್ದ ವಸ್ತುಗಳನ್ನ ಪ್ರದರ್ಶನದಲ್ಲಿ ಇಡಲಾಗಿತ್ತು. ದೆಹಲಿ ಹಾಗೂ ಕೋಲ್ಕತ್ತಾದಲ್ಲಿನ ವಸ್ತು ಸಂಗ್ರಹಾಲಯಗಳಲ್ಲಿ ಇದ್ದ ಗೌತಮ buddha ನ ಎಲ್ಲಾ ಅವಶೇಷಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿತ್ತು. ಸುಮಾರು ಒಂದು ಶತಮಾನದ ನಂತರ ಪಿವ್ರಾವ್ಹ ಗ್ರಾಮದಲ್ಲಿ ಉತ್ಖನನದಿಂದ ದೊರೆತ ವಸ್ತುಗಳೆಲ್ಲವೂ ಒಟ್ಟಿಗೆ ಒಂದೇ ಸ್ಥಳದಲ್ಲಿ ಕಾಣಿಸಿಕೊಂಡಂತಾಗಿದೆ. ಅಪರೂಪದವರಲ್ಲಿ ಅಪರೂಪ ವಸ್ತುಗಳೆಂದು ಪರಿಗಣಿಸಲಾದ ಇವುಗಳು ನೋಡುಗರ ಕಣ್ಮನ ಸೆಳೆಯುವಲ್ಲಿ ಯಶಸ್ವಿಯಾಗಿವೆ. ಅಪರೂಪದಲ್ಲಿ ಅಪರೂಪ ವಸ್ತುಗಳೆಂದು ಪರಿಗಣಿಸಲಾದ ಇವುಗಳು ನೋಡುಗರ ಕಣ್ಮನ ಸೆಳೆಯುವಲ್ಲಿ ಯಶಸ್ವಿಯಾಗಿವೆ. ಕಣಿವೆನಾಡು ಕಾಶ್ಮೀರದಲ್ಲಿ ತೀವ್ರ ಚಳಿ ತಾಪಮಾನ ಮುಂದುವರೆದಿದೆ. ಗುಲ್ಮಾರ್ಗ್ನ ವಿಶ್ವ ಪ್ರಸಿದ್ಧ ಸ್ಟೀ ರೆಸಾರ್ಟ್ನಲ್ಲಿ ಜನವರಿ ಮೂರಕ್ಕೆ ತಾಪಮಾನ ಮೈನಸ್ ಸೆವೆನ್ ಡಿಗ್ರಿ ಸೆಲ್ಸಿಯಸ್ಗೆ ಇಳಿದಿದೆ. ಶ್ರೀನಗರದಲ್ಲಿ ಕನಿಷ್ಠ ತಾಪಮಾನ ಜೀರೋ ಪಾಯಿಂಟ್ ಒನ್ ಡಿಗ್ರಿ. ಅಮರನಾಥ ಯಾತ್ರೆಯ ಮೂಲ ಶಿಬಿರವಾದ ಪಹಲ್ಗಾಮ್ನಲ್ಲಿ minus six point two degree, ಕಾಶ್ಮೀರದ ಪ್ರಮುಖ ಪಟ್ಟಣವಾದ ಖಾಜಿಗುಂಡ್ನಲ್ಲಿ minus one point two degree, ಉತ್ತರ ಕಾಶ್ಮೀರದ ಕುಪ್ವಾರದಲ್ಲಿ ಜೀರೋ ಪಾಯಿಂಟ್ ಏಟ್ ಡಿಗ್ರಿ, ದಕ್ಷಿಣ ಕಾಶ್ಮೀರದ ಕೊಕರ್ನಾಗ್ನಲ್ಲಿ minus zero point five degree Celsius ತಾಪಮಾನ ದಾಖಲಾಗಿದೆ. ಸುಪ್ರಸಿದ್ಧ tirupati ತಿರುಮಲದ laddu ತಯಾರಿಕೆಗೆ ಕೆಎಂಎಫ್ನ ನಂದಿನಿ ತುಪ್ಪ ಬಳಕೆ ಆರಂಭಿಸಿದ ಬಳಿಕ laddu ಪ್ರಸಾದ ಮಾರಾಟವು ಹೊಸ ದಾಖಲೆ ಬರೆದಿದೆ. ಕಳೆದ ಒಂದು ವರ್ಷದಿಂದ ಕೆಎಂಎಫ್ ತಿರುಮಲಕ್ಕೆ ನಂದಿನಿ ತುಪ್ಪ ಪೂರೈಕೆ ಮಾಡ್ತಾ ಇದೆ. ಅಂದಿನಿಂದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹದಿಮೂರು ಕೋಟಿ ಐವತ್ತೆರಡು ಲಕ್ಷ laddu ಮಾರಾಟವಾಗಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿಗೆ ಹೋಲಿಸಿದ್ರೆ ಶೇಕಡ ಹತ್ತರಷ್ಟು ಹೆಚ್ಚಳ ಕಂಡಿದೆ. ಡಿಸೆಂಬರ್ ಇಪ್ಪತ್ತೇಳರಂದು ಒಂದೇ ದಿನ ಒಟ್ಟು ಐದು ಕೋಟಿ ಹದಿಮೂರು ಲಕ್ಷ ಲಡ್ಡುಗಳು ಮಾರಾಟವಾಗಿದ್ದು, ಇದು ಹತ್ತು ವರ್ಷಗಳಲ್ಲಿ ಅತಿ ಹೆಚ್ಚಿನ ಮಾರಾಟವಾಗಿದೆ. ನಂದಿನಿ ತುಪ್ಪದ ಗುಣಮಟ್ಟ ಮತ್ತು ಶುಚಿತ್ವ, ತಿರುಮಲದಲ್ಲಿ ಯಾತ್ರಿಕರಿಗೆ ಅನುಕೂಲಕರ ಪರಿಸ್ಥಿತಿ, ವೆಂಕಟೇಶ್ವರನ ದರ್ಶನ, laddu ಪ್ರಸಾದ ತಯಾರಿಕೆಯಲ್ಲಿ ಸುಧಾರಣೆ ಕಂಡಿರುವುದು ದಾಖಲೆಯ laddu ಮಾರಾಟಕ್ಕೆ ಕಾರಣ ಎನ್ನಲಾಗಿದೆ. ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡಲು jodhpur ನಗರದಲ್ಲಿ ನೈಟ್ ಟೂರಿಸಂ ಯೋಜನೆ ಜಾರಿಯಾಗಿದೆ. ಇದರ ಭಾಗವಾಗಿ ನಗರದ ಪ್ರಮುಖ ಪ್ರವಾಸಿ ತಾಣಗಳ ವೀಕ್ಷಣೆಗೆ ಮಧ್ಯರಾತ್ರಿ ಹನ್ನೆರಡು ಗಂಟೆಯವರೆಗೆ ಸಾರ್ವಜನಿಕರಿಗಾಗಿ ಅವಕಾಶ ಮಾಡಿಕೊಡಲು ಜಿಲ್ಲಾಡಳಿತ ನಿರ್ಧರಿಸಿದೆ. ಅಗತ್ಯ ಮೂಲ ಸೌಕರ್ಯಗಳಿಗೂ ಕ್ರಮ ಕೈಗೊಳ್ಳಲಾಗಿದೆ. ಇದರಿಂದ ಪ್ರವಾಸಿಗರ ಸಂಖ್ಯೆ ಹೆಚ್ಚಳದ ಜತೆಗೆ ಸ್ಥಳೀಯ ವ್ಯಾಪಾರ ಮತ್ತು ಆರ್ಥಿಕ ಚಟುವಟಿಕೆಗಳನ್ನು ಚುರುಕುಗೊಳಿಸಲು ಉದ್ದೇಶಿಸಲಾಗಿದೆ. ಘಂಟಾಮನೆ, ಗುಲಾಬ್ ಸಾಗರ್, ಜಾಲೋರಿ ಗೇಟ್, ಶಾಸ್ತ್ರಿ ಸರ್ಕಲ್ ಸೇರಿದಂತೆ ಪ್ರಮುಖ ಪ್ರವಾಸಿ ಪ್ರದೇಶಗಳು ರಾತ್ರಿಯ ಸಮಯದಲ್ಲಿಯೂ ಪ್ರವಾಸಿಗರನ್ನ ಸ್ವಾಗತಿಸಲಿವೆ. ಈಗ ಕ್ವಿಜ್ ಟೈಮ್. ಇಂದಿನ ಪ್ರಶ್ನೆ, ವಿಶ್ವಪ್ರಸಿದ್ಧ ಚೌಕ ಎನಿಸಿಕೊಂಡಿರುವ ಟೈಮ್ ಸ್ಕ್ವೇರ್ ಯಾವ ದೇಶದ ಯಾವ ನಗರದಲ್ಲಿದೆ?
ಸರಿಯಾದ ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಇವತ್ತಿನ Travel Bulletin. ನೋಡ್ತಾ ಇರಿ Pravasi Prapancha, ವಿಹಾರವೇ ವಿಶ್ವ. ನಮಸ್ಕಾರ.